ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಈ ಇಡೀ ಬ್ರಹ್ಮಾಂಡದಲ್ಲಿ ಒಂದು ಯಾವುದಾದ್ರೂ ಒಂದು ಅದ್ಭುತವಾಗಿರ್ತಕ್ಕಂಥ ವಸ್ತುಗಳನ್ನ ಇಟ್ಕೊಂಡು ನಾವು ಸಾಧನೆಯನ್ನು ಮಾಡ್ತಾ ಹೋದಾಗ ನಮ್ಮ ಜೀವನದಲ್ಲಿ ಎಂಥದ್ದೇ ಒಂದು ತೊಂದರೆಗಳು ಬಂದರೂ ಅದು ಕ್ಲಿಯರ್ ಆಗುತ್ತೆ. ಅಂತಹ ಒಂದು ಅದ್ಭುತ ವಸ್ತುಗಳಲ್ಲಿ ಯಂತ್ರ ಅಂತಕ್ಕಂಥ ವಿಚಾರವನ್ನು ಹೇಳ್ತೀವಿ ನಾವು. ಯಂತ್ರ ಅಂದರೆ ಒಂದು ಮೋಟರನ್ನು ನಾವು ಸುತ್ತುವಂಥ ಮೋಟರನ್ನು ನಾವು ಹೇಳ್ಬೋದು. ಎಲ್ಲವೂ ಯಂತ್ರಗಳು ಬೇಕಾದಷ್ಟಿದೆ. ಆದರೆ ಈ ಯಂತ್ರ ಎಂಥದ್ದು ಅಂದರೆ ನೀವು ಮನೆಯಲ್ಲಿಟ್ಟು ಪೂಜೆ ಮಾಡುವಂತಹ ಒಂದು ಯಂತ್ರ. ಆ ಯಂತ್ರದಲ್ಲಿ ಎಲ್ಲ ಒಂದು ದೇವಾನುದೇವತೆಗಳ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬಿಸಿಕೊಡುವಂಥದ್ದು. ಆ ಒಂದು ಯಂತ್ರದಲ್ಲಿ ನೀವು ಮಾಡುವಂತಹ ಪೂಜೆಗೆ ಫಲ ಖಂಡಿತವಾಗ್ಲೂ ಬರುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ರೇಖೆಗಳನ್ನ ಹಾಕುವಂಥದ್ದು. ಹೀಗೆ ಕೈಯಲ್ಲಿ ಬರೆದಿರ್ತಕ್ಕಂಥ ಯಂತ್ರಗಳಿದೆಯಲ್ಲ, ಅದು ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಯಂತ್ರ ಮಂತ್ರ ಇದನ್ನು ನೀವು ಕರೆಕ್ಟಾಗಿ ಮಾಡಿದಾಗ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣ್ಬೋದು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಯಂತ್ರವನ್ನು ನಾವು ಇವತ್ತಿನ ದಿವಸ ಆ ಒಂದು ಯಕ್ಷಿಣಿಯ ಕೃಪಾ ಕಟಾಕ್ಷದಿಂದ, ಆ ಭೈರವನ ಒಂದು ಕೃಪಾ ಕಟಾಕ್ಷದಿಂದ, ಗುರು ಸಾಯಿನಾಥರ ಒಂದು ಕೃಪಾ ಕಟಾಕ್ಷದಿಂದ ಆ ಒಂದು ಯಂತ್ರವನ್ನು ಸಿದ್ಧಪಡಿಸಿದ್ದೀವಿ. ಈ ಒಂದು ಯಂತ್ರ ಯಾವುದು ಅಂತಕ್ಕಂಥದ್ದು ಬಹಳ ಸಸ್ಪೆನ್ಸ್. ಮತ್ತು ಯಂತ್ರದ ಒಂದು ಮಂತ್ರವನ್ನು ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಮಾತ್ರ ಕೊಡುವಂಥದ್ದು. ಏನು ಮಾಡುತ್ತೆ ಗುರುಗಳೇ ಈ ಯಂತ್ರ ನಾವು ಇಟ್ಕೊಂಡು ಪೂಜೆ ಮಾಡಿದ್ರೆ? ಯಂತ್ರವನ್ನು ಇಟ್ಕೊಂಡು ಪೂಜೆ ಮಾಡಿದ್ರೆ ಮೊದಲಿಗೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಅಷ್ಟು ನೆಗೆಟಿವ್ಗಳು ಕ್ಲಿಯರ್ ಆಗುತ್ತೆ. ಎರಡನೇದಾಗಿ ನೀವು ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಪಡ್ಕೋಬೇಕು, ಯಾರೋ ನಿಮ್ಮಿಂದ ಕಿತ್ಕೊಂಡಿದ್ದಾರೆ ಅದನ್ನು ಪಡ್ಕೋಬೇಕು ಅಂದರೆ ಅದು ಹೆಲ್ಪ್ ಮಾಡಿಕೊಡತ್ತೆ. ಮೂರನೇದಾಗಿ ನಿಮಗೆ ಅಥವಾ ನಿಮ್ಮ ಮನೆಗೆ ಯಾರಾದರೂ ಈ ಮಂತ್ರ ತಂತ್ರಗಳನ್ನ ಮಾಡಿಸಿದಾಗ ಅದು ಕ್ಲಿಯರ್ ಆಗುತ್ತೆ. ಹೀಗೆ ಹಲವಾರು ಒಂದು ಸಮಸ್ಯೆಗಳಿಗೆ ಇದು ಪರಿಹಾರ ಕೊಡುತ್ತೆ. ಮತ್ತು ನಿಮಗೆ ಈ ಯಂತ್ರ ಬರೀ ಒಂದು ಸಮಸ್ಯೆ, ಎರಡು ಸಮಸ್ಯೆ, ಮೂರು ಸಮಸ್ಯೆ ಅಂತಲ್ಲ, ನಿಮ್ಮ ಜೀವನದಲ್ಲಿ ಬರುವಂಥ ಅಷ್ಟು ಸಮಸ್ಯೆಗಳನ್ನ ಕ್ಲಿಯರ್ ಮಾಡಿ ನಿಮ್ಗೆ ಯಾವಾಗಲೂ ಕೂಡ ದೇವ್ರ ಮನೆಯಲ್ಲಿ ಮತ್ತು ನಿಮ್ಮ ಮನೆಯಲ್ಲಿ ಯಾವಾಗಲೂ ಪಾಸಿಟಿವ್ ಆಗಿ ತುಂಬಿಡುವಂತೆ ಮಾಡುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಯಂತ್ರ. ಹಾಗಾಗಿ ಈ ಒಂದು ಯಂತ್ರ ನಿಮ್ಗೇನಾದರೂ ಅವಶ್ಯಕತೆ ಇದ್ದರೆ ಬಂದು ತೊಗೊಂಡು ಹೋಗಿ. ಮತ್ತು ಆ ಒಂದು ಯಂತ್ರವನ್ನು ಯಾವ ರೀತಿಯಲ್ಲಿ ಪೂಜೆ ಮಾಡಬೇಕು, ಅದಕ್ಕೆ ಸರಿಯಾಗಿರ್ತಕ್ಕಂಥ ಮಂತ್ರ ಏನು ಅಂತಕ್ಕಂಥದ್ದನ್ನು ನಾನು ನಿಮ್ಮ ನೇರವಾಗಿ ನೀವು ಬರ್ತೀರಲ್ಲ ಆವಾಗ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಮತ್ತು ಆ ಯಂತ್ರವನ್ನು ನಿಮಗೆ ನಾನು ಕೊಡ್ತೀನಿ. ನಮಸ್ಕಾರ.